ಜೈ ಶ್ರೀರಾಮ್. ನಿಮ್ಮ ನೆಚ್ಚಿನ ಗೀತಾ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಇವತ್ತು ಝೊಮ್ಯಾಟೊದಿಂದ ಬರ್ಗರ್ ಆರ್ಡ್ರು ಮಾಡಿದ್ದೀನಿ. ನಾಳೆ ಬೆಳಗ್ಗೆ ಬೇಗ ಎದ್ದೋಗ್ಬೇಕು ಆಫೀಸಿಗೆಲ್ಲ. ಹಾಗೆ ಇವತ್ತು ಲೈಟ್ ಫುಡ್ ತಿನ್ನೋಣ ಅಂತ ಬರ್ಗರ್ ಮಾಡಿದ್ದೀನಿ. ನಿಜ ಹೇಳ್ತೀನಿ, ಅದು ಲೈಟ್ ಫುಡ್ ಅಲ್ಲ, ನನಗದು ಲೈಟ್ ಫುಡ್ ಇರ್ಬೋದು. ಯಾಕಂದರೆ ಮಧ್ಯಾಹ್ನ ಊಟ ಮಾಡಿಲ್ಲ, ಈಗ ರಾತ್ರಿನೂ ಊಟ ಮಾಡಲ್ಲ, ಅದಕ್ಕೆ ಫುಲ್ಲು ಟಯರ್ಡಾಗಿ ಬಂದಿದ್ದೀನಿ ನಾನು. ಈಗ ಬರ್ಗರ್ ತಿಂತೀನಿ, ಏನೇನು ತರಿಸಿರ್ತೀನಿ ಅಂತ ನೋಡೋಣ. ಈಗ ನನ್ನ ಫ್ರೆಂಡು ಬಂದಿದ್ದಾಳೆ, ಅವಳಿಗೊಂದು ನನಗೊಂದು ಎರಡು ಬರ್ಗರು ಅವಳೇ ಆರ್ಡ್ರ್ ಮಾಡಿದಾಗಿತ್ತು. ನೋಡೋಣ ಬನ್ನಿ. ಆಮೇಲೆ ಇನ್ನೊಂದೇನೆಂದರೆ, ನಿನ್ನೆ ಅನ್ಬಾಕ್ಸಿಂಗ್ ಮಾಡಿದೆ ಅಲ್ವಾ, ಅದು ಹ್ಯಾಂಗ್ ಮಾಡೋದು, ಎಲ್ಲೆಲ್ಲಿ ಹಾಕಿದ್ದೀನಿ ಏನು ಅಂತ ನಾನು ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಏನಿದೆ ಅಂತ ನೋಡೋಣ. ಮೊದಲು ಹಂಡ್ರೆಡಿಗೆ ಟೆನ್ ಮಾರ್ಕ್ಸ್. ಎರಡು ಕೆಚಪ್ ಹಾಕಿದ್ದಾರೆ, ಇದೆಲ್ಲ ಸಾಕಾಗುತ್ತೆ. ಇಲ್ಲಿ ನೋಡಿ ಏನೇನು ಹಾಕಿದ್ದಾರೆ ಅಂತ. ಮನೇಲಿ ಮಾಡ್ಕೊ ತಿನ್ಬೋದು, ಇವಾಗ ಅಷ್ಟು ಫ್ಯಾಷನ್ಸ್ ಇಲ್ಲ, ಹಾಗಾಗಿ ತಿನ್ನೋಣ ಬನ್ನಿ. ವಾಲಿಗೆ ನಾನು ಹ್ಯಾಂಗ್ ಮಾಡ್ತಾ ಇದ್ದೀನಿ ಇವಾಗ. ಅದು ಗೂಬೆ ತಂದಿದ್ದೀನಲ್ಲ, ಅದು ಹಾಕ್ತೀನಿ. ಸ್ವಲ್ಪ ಏಣಿ ಒಳಗಡೆ ಹಾಕಿದ್ದೀನಿ, ಹೊರಗಡೆಯಿಂದ ಸ್ವಲ್ಪ ಮೂವ್ ಮಾಡಿ ಸ್ವಲ್ಪ ಕೊಡ್ತೀನಿ.
ದೊಡ್ಡ ಗೂಬೆ ಹಾಕ್ತಾರೆ ಇವಾಗ.
ದೊಡ್ಡ ಗೂಬೆ, ಚಿಕ್ಕ ಗೂಬೆ. ಮಳೆ ಬರ್ತಿದೆ, ಹಾಗಾಗಿ ನಾನು ಐಸು ಕ್ಲಿಯರಾಗಿ ಬರ್ತಾ ಇಲ್ಲ. ಇದು ಇವಾಗ ಇಲ್ಲೇ ಹ್ಯಾಂಗ್ ಮಾಡ್ತೀನಿ, ಅಡ್ಜಸ್ಟ್ಮೆಂಟ್ ನೋಡ್ಕೊಳ್ತೀನಿ. ಅಂದರೆ ಹೈಟ್ ಎಷ್ಟು ತಿಪ್ಪೆ, ಅಂದರೆ ಎಷ್ಟು ಲಾಂಗು ಹೈಟ್ ಬೇಕು ಅಂತ ನೋಡ್ತಾ ಇದ್ದೀನಿ. ನೋಡಿ ಇಲ್ಲಿಗೆ ಹ್ಯಾಂಗ್ ಮಾಡ್ತಾ ಇದ್ದೀನಿ. ಇದು ಏನಂದರೆ ಗಮ್ ಇರುತ್ತೆ, ಆ ಗಮ್ಮನ್ನು ನಾನು ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಇರುತ್ತೆ. ಇದನ್ನು ಇಲ್ಲಿ ಸ್ಟಿಕ್ ಮಾಡ್ತಾ ಇದ್ದೀನಿ. ಇದು ನೇರವಾಗಿ ಮಾಡ್ತಾ ಇದ್ದೀನಿ ನಾನು ಇಲ್ಲಿ. ನೋಡಿ, ಇಷ್ಟೇ, ಮಳೆ ಹೊಡಿಬೇಕು ಏನೂ ಇಲ್ಲ. ನೋಡಿ, ಇಷ್ಟು ಮಾಡಿದ್ರೆ ಆಯಿತು. ಇವಾಗ ನೋಡ್ತಾ ಇರ್ಬೋದು ದೊಡ್ಡ ಗೂಬೆ ಆಯಿತಾ. ಅಂದರೆ ಸ್ವಲ್ಪ ಗಾಳಿ ಶೇಕ್ ಆಗಬಾರ್ದಲ್ವಾ, ಹಾಗಾಗಿ ಈ ಥರ ಮಾಡಿ ಹಾಕ್ಬಿಡಿ. ಸ್ವಲ್ಪ ರೌಂಡ್ ರೌಂಡ್ ಒಂದು ಸ್ಟಿಕ್ ಮಾಡ್ತೀನಿ, ಯಾಕಂದರೆ ಗಾಳಿ ಬಂದರೆ ಸ್ವಲ್ಪ ಶೇಕ್ ಆಗುತ್ತೆ, ಆಗಬಾರ್ದಂತ ಹಾಕ್ತಾ ಇದ್ದೀನಿ. ಇದು ಗಂಟು ಬಿದ್ದಿದೆ, ಆಮೇಲೆ ಸರಿ ಮಾಡ್ಕೊಳ್ಳೋಣ. ನೋಡ್ಬೋದು ಇಲ್ಲಿ ನೋಡಿ, ಓಕೆನಾ? ಇಲ್ಲ ಹ್ಯಾಂಗ್ ಮಾಡ್ತೀನಿ ನಾನು. ಅದು ಎಸ್ ಇಂದು ಕೊಕ್ಕೆ ಇತ್ತಲ್ಲ, ಆ ಕೊಕ್ಕೆ ಇದಕ್ಕೆ ಸೆಟ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ಎಸ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಇಟ್ಟು ಟೈಟ್ ಇದೆ ಅದು. ಹಾಂ, ಇಲ್ಲಿ ನೋಡಿ, ಇದಕ್ಕೆ ನಾನು ಹ್ಯಾಂಗ್ ಮಾಡ್ತೀನಿ ಇವಾಗ.
ಇಷ್ಟೇ. ಇದು ಗಂಟಾಗಿದೆ, ಗಂಟು ಬಿಡಿಸ್ಕೋಬೇಕು. ಡಬಲ್ ಟೇಪ್ ಗಮ್ ಟೇಪ್ ಹಚ್ಚಿದ್ದೀನಿ ಬ್ಯಾಕ್ ಸೈಡು, ನೋಡ್ತಾ ಇರ್ಬೋದು. ಎಲ್ಲ ಬೇಗ ಇಲ್ಲಿ ಸ್ಟಿಕ್ ಮಾಡ್ತಾ ಬರ್ತೀನಿ ನೋಡಿ. ಇಲ್ಲಿಂದ ಮಾಡ್ಕೊ ಹೋಗೋಣ ಬನ್ನಿ, ಸ್ಟಾರ್ಟ್ ಮಾಡೋಣ. ಓಕೆ, ಸರಿನಾ? ಸರಿನಾ?
ಬೆಲ್ಲಿಂದು ಹಿಂಗೆ ಈ ರೀತಿ ಸ್ಟಿಕ್ಕರ್ಸ್ ಇರುತ್ತೆ, ಹಿಂಗೆ ತೆಗ್ದು ಹಾಕೋದು. ಎಂಡಿಂಗಿಂದನೂ ತೆಗಿಬೋದು, ಇದು ಗೀಝರಿಂದ ಮಧ್ಯದಿಂದನೂ ತೆಗಿಬೋದು.
ಓಕೆ, ಇದು ಡೋರು ಗ್ಯಾಪ್ ಇದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ಜಿರ್ಲೆ ಪಲ್ಲಿ ಗಿಲ್ಲಿ ಎಲ್ಲ ಬಂದ್ ಬರುತ್ತಲ್ಲ, ಹಾಗಾಗಿ ನಾನಿಲ್ಲಿ ಗ್ಯಾಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು ಎಕ್ಸ್ಟ್ರಾ ಪಟ್ಟಿ ತರಿಸಿದ್ದೀನಲ್ವ, ನೋಡ್ತಾ ಇರ್ಬೋದು. ಇದನ್ನ ಇದನ್ನ ಇದ್ರೊಳಗಡೆ ಸೇರಿಸ್ತೀನಿ ನಾನು ಇವಾಗ. ಅದು ಅಳತೆ ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೋಬಹುದು, ಅಳತೆ ನೋಡ್ಕೋಬೇಕೆ. ಸ್ವಲ್ಪ ಈ ತರ ಸ್ಪ್ರೆಡ್ ಮಾಡಿ ನೋಡಿ, ಎಳ್ಕೋಬೇಕಾಗುತ್ತೆ ಅಲ್ಲಿ. ಸೆಟ್ ಮಾಡಬೇಕು. ಅದು ಸೆಟ್ ಮಾಡಿ ನಮ್ಗೆ ಯಾವ ಅಳತೆಗೆ ಬೇಕು. ಇಲ್ಲಿ ನೋಡಿ, ಬ್ಯಾಕ್ ಕಾಣ್ತಾ ಇದೆಯಲ್ಲ ನಿಮ್ಗೆ, ಅಲ್ಲಿ ಬ್ಯಾಕ್ ಫುಲ್ ಕವರನ್ನ ಎಳ್ಕೋಬೇಕಾಗುತ್ತೆ. ಇಷ್ಟು ಎಳ್ಕೊಳ್ಳಿದ್ರೆ ಸಾಕು, ಇದಾಗಿದೆ. ಈಗ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಇದು ಕಟ್ ಮಾಡಬೇಕಾಗುತ್ತೆ. ಇದು ವೇಸ್ಟ್ ಆಗುತ್ತೆ ಇವಾಗ ಕಟ್ ಮಾಡಿದ್ರೆ. ಕಟ್ ಮಾಡಿಲ್ಲದ್ರೆ ನಮಗೆ ಡೋರ್ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ, ಇವಾಗ ಇದೇ ಸೈಜಿಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಇದು ಇವಾಗ ವೇಸ್ಟ್, ಇದು ವೇಸ್ಟ್. ಅದು ಇವಾಗ ಈ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಸ್ವಲ್ಪ ಇದನ್ನ ಏನೂ ಇಲ್ಲ, ಜಸ್ಟ್ ಈ ಥರ ಮೂಮೆಂಟ್ ಮಾಡಿ. ಅಂದರೆ ಈ ಗ್ರೀಫನ್ನ ಇದಕ್ಕೆ ಡೋರ್ ಗ್ರೀಫನ್ನ ಇದಕ್ಕೆ ಬಿಡಬೇಕಾಗುತ್ತೆ, ಅಂದರೆ ತಾಗಬೇಕಾಗುತ್ತೆ. ನೋಡಿ, ಜಿರ್ಲೆನೂ ಹೋಗಲ್ಲ, ಪಲ್ಲಿ ಗಿಲ್ಲಿ ಏನು ಬಂದರೂ ಹೋಗಲ್ಲ. ನೋಡಿ, ಫುಲ್ ಕವರ್ ಆಗಿಬಿಡ್ತು, ನೋಡ್ತಾ ಇದ್ದೀರಲ್ಲ.